ಹಾಯ್ ಎವ್ರಿವನ್, ಇವತ್ತು ಚಿಕನ್ ಬಸ್ಸಾರು ನಮ್ಮ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಚಿಕನ್ 1.25 ಕೆಜಿ ಇದೆ. ಇಲ್ಲಿ ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಅದು ಒಂದು ಎರಡು ಮುಷ್ಟಿನ ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ. ಆಮೇಲೆ ಇನ್ನೊಂದು ಕಡೆ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಗೆ ಡ್ರೈ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಡ್ರೈ ಫ್ರೈ ಮಾಡಿಕೊಂಡು ಇದನ್ನು ಪೌಡರ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಈ ಕಡೆ ನೀವು ಸಾಂಬಾರು ಈರುಳ್ಳಿನ ಫ್ರೈ ಮಾಡ್ಕೋತಿದ್ದೀರ ಅಲ್ವಾ, ಅದಕ್ಕೆ ಫ್ರೈ ಆದಮೇಲೆ ನಿಮ್ಮ ಮನೇಲಿ ಬೇಳೆ ಸಾರು ಸಾಂಬಾರು ಪೌಡರ್ ಇರುತ್ತಲ್ಲ, ಅದನ್ನೇ ಇದು ಫ್ರೈ ಆದಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ನೀವು ಆ ಸಾಂಬಾರು ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿಬಿಟ್ಟು ಇದಕ್ಕೆ ನೀವು ಒಂದು 3 ಸ್ಪೂನಷ್ಟು, ನಾನು ತೋರಿಸಿದ್ನಲ್ಲ ಅಷ್ಟು ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ಒಂದೊಂದು ಇನ್ನೊಂದು ಕಡೆ ಪಾತ್ರೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಈರುಳ್ಳಿ, ಒಂದು ಚಿಕ್ಕ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈರುಳ್ಳಿ, ಆಮೇಲೆ ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ಬೋದು. ಮಾಡಿಕೊಂಡು ಅದೇ ಟೈಮ್ಗೆ ಈರುಳ್ಳಿನ ನೀವು ಫ್ರೈ ಮಾಡಿ ಬೇಳೆ ಸಾಂಬಾರು ಪೌಡರ್ ಹಾಕಿರ್ತೀರಲ್ಲ, ಅದು ತಣ್ಣಗಾದಮೇಲೆ ಮಿಕ್ಸಿನಲ್ಲಿ ನೀವು ಪೇಸ್ಟ್ ಮಾಡ್ಕೊಬೇಕದು. ಆಮೇಲೆ ಈ ಕಡೆ ಕಡಲೆಬೇಳೆ ನೀವು ಮಾಡ್ಕೊಂಡಿದ್ರಿ ಅಲ್ವಾ ಡ್ರೈ ರೋಸ್ಟು, ಅದನ್ನು ಪೌಡರ್ ಮಾಡ್ಕೊಬೇಕು. ಅದು ತೋರಿಸಿಲ್ಲ ನಾನು ನಿಮಗೆ, ಅದು ಶೂಟ್ ಮಾಡಿಲ್ಲ. ಸೊ ಫ್ರೈ ಆದಮೇಲೆ, ಚಿಕನ್ ಫ್ರೈ ಆದಮೇಲೆ ನೀವು ಅದು ಪೇಸ್ಟ್ ಹಾಕಿ, ಆಮೇಲೆ ಕಡಲೆಬೇಳೆ ಪೌಡರ್ ಹಾಕಿ, ಈ ಥರ ನೀರು ಹಾಕಿ ಅಡ್ಜಸ್ಟ್ ಮಾಡಿಕೊಂಡು, ನಿಮ್ಮ ಅಳತೆ ತಕ್ಕಂತೆ ಅಡ್ಜಸ್ಟ್ ಮಾಡಿಕೊಂಡು ಸಾಂಬಾರು ಹಿಂಗೆ ಕುದಿಸ್ಕೊಬೇಕು. ಈ ಕಡೆ ಇನ್ನೊಂದು ಕಡೆ ಒಂದು ಇದರಲ್ಲಿ, ಏನಂತಾರೆ, ಪ್ಯಾನಲ್ಲಿ ಈರುಳ್ಳಿ ನ ಫ್ರೈ ಮಾಡಬೇಕು. ಒಂದು ಎರಡು ಈರುಳ್ಳಿ ಅಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನೀವು ಟೊಮ್ಯಾಟೊನ, ಒಂದು ಮೂರು ಟೊಮ್ಯಾಟೊ ಹಾಕಿದ್ದೀನಿ ನಾನು. ಇದೆಲ್ಲ ನಿಮ್ಮ ನಿಮ್ಮ ಅಳತೆ ತಕ್ಕಂತೆ, ಇದು ಯಾವುದಕ್ಕೂ ನಾನು ಇದು ನನಗೆ ಹೇಗೆ ಬೇಕು ಆ ಆ ಥರ ಮಾಡಿರೋದು. ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಸಾಂಬಾರಿಂದ ಚಿಕನ್ ಪೀಸಸ್ ಎಲ್ಲ ನೀವು ತೊಗೊಂಡು ಅದಕ್ಕೇ ನೀವು ಹಾಕಬೇಕು. ಈ ಈರುಳ್ಳಿ ಮತ್ತು ಟೊಮ್ಯಾಟೊ ಇದಕ್ಕೇ ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚಿಕನ್ ಬಸ್ಸಾರು ನಮ್ಮ ಸ್ಟೈಲು ರೆಡಿಯಾಗಿದೆ. ಇದು ನನ್ನ ಹಸ್ಬೆಂಡ್ ಅತ್ತೆ ಹೇಳ್ಕೊಟ್ಟಿರೋದು, ಅವರು ಊಟಿಯವರು, ಅವ್ರು ಹೇಳ್ಕೊಟ್ಟಿರೋದು. ಸೂಪರಾಗಿತ್ತು ನೋಡಿ, ಸಖತ್ ಯಮ್ಮಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಪಕ್ಕದಲ್ಲಿ ಒಂದು ಮೊಟ್ಟೆ, ಅದು ಚಿಕನ್ ಪಲ್ಯ, ಇದು ಸಾರು ತುಂಬ ಚೆನ್ನಾಗಿತ್ತು. ಇದು ನನ್ನ ಹಸ್ಬೆಂಡ್ ಅತ್ತೆ ಒಬ್ಬರು ಊಟಿನಲ್ಲಿದ್ದಾರೆ, ಅವ್ರದ್ದು ರೆಸಿಪಿ ಇದು. ತುಂಬ ರಫಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ since I am new to this. So support ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.